ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಶ್ರೀಲಕುಮಿ ವಲ್ಲಭಗೆ ಸಮ ಕರುಣಾಳುಗಳ ನಾ ಕಾಣೆನೆಲ್ಲಿ, ಕುಚೇಲನವನಿಗೆ ಮೆಚ್ಚಿಕೊಟ್ಟನು ಸಕಲ ಸಂಪದವಾ. ಕೇಳಿದಾಕ್ಷಣ ವಸ್ತ್ರಗಳ ಪಾಂಚಾಲಿಗಿತ್ತನು ದೈತ್ಯನು ದರವ ಸೀಳಿ ಸಂತೈಸಿದನು ಪ್ರಹ್ಲಾದನ ಕೃಪಾ ಸಾಂದ್ರ.
ಗೋವಿಂದ ಗೋವಿಂದ ಪುರಂದರ ವಂದೇ ಸ್ಕಂದ ಸನಂದನ ವಂದಿತ ಪಾದ ವಿಷ್ಣು ಸೃಜಿಷ್ಣು ಗೃಸಿಷ್ಣು ವಿವಂದೇ ಕೃಷ್ಣ ಸದುಷ್ಣ ವಧಿಷ್ಣ ಸದೃಷ್ಣೋ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರ ವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಸಕಲ ದುರಿತ ನಿವಾರಣಾ ಸಂಧಿ ಪದ್ಯ ಒಂದು. ಶ್ರೀ ಲಕುಮಿ ವಲ್ಲಭಗೆ ಸಮ ಕರುಣಾಳುಗಳ ನಾ ಕಾಣೆ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಶ್ರೀ ಲಕ್ಷ್ಮೀ ರಮಣನಾದ ಶ್ರೀಹರಿಯು ಪರಮಕೃಪಾ ಸಾಂದ್ರನೆಂದು ದೃಷ್ಟಾಂತಪೂರ್ವಕವಾಗಿ ತಿಳಿಸುತ್ತಾರೆ. ಶ್ರೀ ಪರಮಾತ್ಮನು ತನ್ನನ್ನು ಸದಾ ಭಕ್ತಿಯಿಂದ ಉಪಾಸಿಸುತ್ತಿರುವ ಭಕ್ತರ ಪಾಲಿಗೆ ಕಾಮಧೇನು ಕಲ್ಪವೃಕ್ಷ ಸದೃಶನು. ಅವರಲ್ಲಿ ಕಾರಣಾಂತರಗಳಿಂದ ಅಪರಾಧ ರೂಪವಾದ ಕಾರ್ಯ ನಡೆದಿದ್ದಾಗ್ಯೂ ಸಹ ಅದನ್ನು ಸಹನ ಮಾಡಿ ಅವರಿಗೆ ಸಕಲಾಭೀಷ್ಟಗಳನ್ನು ನೀಡುವ ಪರಮ ಕರುಣಾಳು ಎಂದು ಈ ಸಂಧಿಯಲ್ಲಿ ತಿಳಿಸುತ್ತಾರೆ. ಈ ಕಾರಣದಿಂದಲೇ ಈ ಸಂಧಿಗೆ ಸಕಲ ದುರಿತ ನಿವಾರಣಾ ಸಂಧಿ ಅಥವಾ ಭಕ್ತಾಪರಾಧ ಸಹಿಷ್ಣು ಸಂಧಿ ಎಂದು ಹೆಸರು. ಪರಮಕರುಣಾಸಾಗರನಾದ ಆ ಪರಾತ್ಪರನು ಭಕ್ತರಿಗೆ ಒದಗುವ ಸಕಲ ದುರಿತಗಳನ್ನೂ ನಿವಾರಿಸಿ ಅವರನ್ನು ಸದಾ ಸಂರಕ್ಷಿಸುತ್ತಿರುವ ಅನುಪಮ ಚರಿತನು. ರಮಾ ಬ್ರಹ್ಮಾದಿ ತೃಣಾಂತ ಸಮಸ್ತ ದೇವತಾವರ್ಗದಲ್ಲಿ ಎಲ್ಲೆಲ್ಲಿ ಹುಡುಕಿದರೂ ರಮಾ ರಮಣನಿಗೆ ಸಮರಾದ ಕರುಣಾಶಾಲಿಗಳು ಯಾರೂ ಇಲ್ಲ, ಇಲ್ಲವೇ ಇಲ್ಲ. ಅವನ ಕಾರುಣ್ಯಾತಿಶಯವು ಅಷ್ಟು ಅಪಾರವಾದದ್ದು. ಈಶ ದಾಸರಿಗಿರುವ ಅನ್ಯೋನ್ಯ ಸಂಬಂಧ, ಭಕ್ತರಿಗೆ ಈಶನಲ್ಲಿ ಮಾಡುವ ಅನನ್ಯ ಭಕ್ತಿ, ಈಶನು ಭಕ್ತನಲ್ಲಿ ತೋರಿಸುವ ಕಾರುಣ್ಯಾತಿಶಯ, ಇವೇ ಪರಸ್ಪರ ಧರ್ಮಗಳು. ಶ್ರೀ ಲಕುಮಿ ವಲ್ಲಭನ ಕರುಣಾತಿಶಯ ಗುಣವನ್ನು ಮೂರು ದೃಷ್ಟಾಂತಗಳಿಂದ ದಾಸರು ಉದಾಹರಿಸುತ್ತಾರೆ. ಸುಧಾಮನು ಶ್ರೀಹರಿಯ ಪರಮಭಕ್ತ. ಪರಮ ದಾರಿದ್ರ್ಯಾವಸ್ಥೆಯಲ್ಲಿದ್ದಾಗ್ಯೂ ಶ್ರೀಹರಿಯನ್ನೇ ಸದಾ ಅನನ್ಯ ಭಕ್ತಿಭಾವದಿಂದ ಉಪಾಸಿಸುತ್ತಿರುವ ಏಕಾಂತ ಭಕ್ತ.
ಆತನ ಸಾಧ್ವಿ ಪರಮನೆಗಳಿಂದ ಬೇಡಿ ತಂದ ಮೂರು ಹಿಡಿ ಅವಲಕ್ಕಿಯನ್ನು ಉಪಾಯನ ರೂಪದಲ್ಲಿ ಗಂಟಿನಲ್ಲಿ ಕಟ್ಟಿಕೊಂಡು ಶ್ರೀಕೃಷ್ಣನ ದರ್ಶನಾರ್ಥವಾಗಿ ಸುಂದರ ದ್ವಾರಾವತಿಗೆ ಹೊರಟನು. ಅಲ್ಲಿ ಪರಮದಯಾಸಾಂದ್ರನಾದ ದಾಮೋದರನು ಆ ದರಿದ್ರ ಬ್ರಾಹ್ಮಣನನ್ನು ಅತ್ಯಾದರದಿಂದ ಸ್ವಾಗತಿಸಿ ಅವನು ತಂದ ಮೂರು ಹಿಡಿ ಅವಲಕ್ಕಿಯಲ್ಲಿ ಒಂದು ಮುಷ್ಟಿ ತೆಗೆದುಕೊಂಡು ಅದನ್ನು ಸ್ವೀಕರಿಸಿ ನಿತ್ಯ ತೃಪ್ತನು ತೃಪ್ತನಾದ. ಆ ನಿರಂಜನನು ತೃಪ್ತಿಪಟ್ಟದ್ದು ಪರಮ ಸೋಜಿಗವಲ್ಲವೇ? ತತ್ಫಲವಾಗಿ ಕುಚೇಲನಿಗೆ ಇಹದಲ್ಲಿ ಸಕಲ ಭೋಗಭಾಗ್ಯಗಳನ್ನಿತ್ತು ಪರದಲ್ಲಿ ನಿತ್ಯಾನಂದ ರೂಪವಾದ ಮೋಕ್ಷ ಭಾಗ್ಯವನ್ನು ಕರುಣಿಸಿದನು. ತುಂಬಿದ ಸಭೆಯಲ್ಲಿ ದುರ್ಯೋಧನನ ಆದೇಶದಂತೆ ದುರುಳನಾದ ದುಶ್ಯಾಸನನು ಅಗ್ನಿಕನ್ಯೆಯಾದ ದ್ರೌಪದಿಯನ್ನು ಮುಡಿ ಹಿಡೆದೆಳೆ ತಂದು ಉಟ್ಟಿದ್ದ ಸೀರೆಯನ್ನು ಎಳೆಯಲು ಉದ್ಯುಕ್ತನಾದಾಗ ದ್ರೌಪದಿಯು ತನ್ನ ಮಾನ ಸಂರಕ್ಷಣೆಗಾಗಿ ಹಾ ಕೃಷ್ಣ, ಹಾ ದ್ವಾರಕಾವಾಸಿನ್ ಎಂದು ಆ ದಯಾನಿಧಿಯಲ್ಲಿ ಮೊರೆಯಿಟ್ಟಾಗ ದ್ರೌಪದಿಯು ಉಟ್ಟಿರುವ ವಸ್ತ್ರವು ಅಕ್ಷಯವಾಗಲಿ ಎಂದು ವರಪ್ರದಾನ ಮಾಡಿದ ಕಂಜದಳಾಯತಾಕ್ಷನಾದ ಶ್ರೀಕೃಷ್ಣ ದ್ರೌಪದಿಯ ಮಾನ ಸಂರಕ್ಷಣೆ ಮಾಡಿದ. ಪಾಂಚಾಲಿ ವರದನ ಕಾರುಣ್ಯಾತಿಶಯ ಅನುಪಮ. ಸತ್ಯಂ ವಿಧಾತುಂ ನಿಜ ಭೃತ್ಯ ಭಾಷಿತಂ ಎಂಬ ಭಾಗವತೋಕ್ತಿಯಂತೆ ಸಕಲ ಅಣುರೇಣು ತೃಣಕಾಷ್ಟಾದಿಗಳಲ್ಲಿ ಆ ಸರ್ವೋತ್ತಮನು ಪೂರ್ಣವ್ಯಾಪ್ತನೆಂದು ಉದ್ಯೋಪಿಸಿದ ಬಾಲಕ ಪ್ರಹ್ಲಾದನ ಮಾತನ್ನು ಸತ್ಯವಾಗಿಸಲು ಸ್ತಂಭವನ್ನು ಸೀಳಿ ಬಗೆದು ಬಂದ ಆ ಸ್ತಂಭಜ ಶ್ರೀ ಲಕ್ಷ್ಮೀನಾರಸಿಂಹನು ದೈತ್ಯನ ಉದರವನ್ನು ಬಗೆದು ಕ್ರೂರಿಯಾದ ಹಿರಣ್ಯಕಶಿಪುವನ್ನು ಸಂಹರಿಸಿ ಭಾಗವತೋತ್ತಮನಾದ ಪ್ರಹ್ಲಾದನನ್ನು ಸಂತೈಸಿ ಸಂರಕ್ಷಿಸಿದ ಆ ಪ್ರಹ್ಲಾದ ವರದನು ಅದೆಂತಹ ಕೃಪಾಸಾಂದ್ರನು. ಈ ದೃಷ್ಟಾಂತಗಳಲ್ಲಿ ಸುಧಾಮನು ಶ್ರೀಕೃಷ್ಣನನ್ನು ಧನಾಕಾಂಕ್ಷೆಯಿಂದ ಉಪಾಸಿಸಲಿಲ್ಲ. ವಸ್ತ್ರಾರ್ಥವಾಗಿ ದ್ರೌಪದಿ ಶ್ರೀಕೃಷ್ಣನನ್ನು ಸ್ಮರಿಸಲಿಲ್ಲ. ಅವನು ಕರುಣಾಸಾಂದ್ರನೆಂದೂ ಶರಣಾಗತರ ಕಲ್ಪದ್ರುಮನೆಂದೂ ಭಜಿಸಿದರು. ಇದರಿಂದ ಸುಧಾಮ, ದ್ರೌಪದಿ, ಪ್ರಹ್ಲಾದ ಇನ್ನೂ ಇತರ ಭಕ್ತರನ್ನು ಆಪತ್ತಿನಿಂದ ರಕ್ಷಿಸಿದ ದುರಿತಾಪಹಾರ ಅವರನ್ನು ಅನುಗ್ರಹಿಸಿದ ಆ ಅಜಭವಾದಿ ಜನಕನು ಅತ್ಯಂತ ಕರುಣಾಸಾಂದ್ರನೆಂದು ತಿಳಿಯುವ ವಿಷಯ ವಸ್ತುವೇ ಈ ಸಂಧಿಯ ತಾತ್ಪರ್ಯ. ಭಾರತೀ ರಮಣ ಮುಖ್ಯಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.